ಗುಡಿಬಂಡೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ತ್ರೈಮಾಸಿಕ ಕೆಪಿಡಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ ಅವರು, ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಎಂಟು ಗ್ರಾಮ ಪಂಚಾಯಿತಿ ಒಳಗೊಂಡಂತೆ ಅರ್ಹ ಫಲಾನುಭವಿಗಳಿಗೆ ನಿವೇಶನ ವಿತರಿಸಲು ತುರ್ತಾಗಿ ಏಳ್ನೂರ ಐವತ್ತು ನಿವೇಶನ ಸಿದ್ಧಪಡಿಸಬೇಕೆಂದು ಸೂಚಿಸಿದರು. ಇದಕ್ಕೆ ಉತ್ತರಿಸಿದ ತಾಲೂಕು ಪಂಚಾಯಿತಿ ಇಒ ಎಂ ನಾಗಮಣಿ ಅವರು, ತಾಲೂಕಿನ ಎಂಟು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿವೇಶನಗಳಿಗಾಗಿ ನಲವತ್ಮೂರು ಎಕರೆ ಜಮೀನು ಮೀಸಲಿಟ್ಟಿದ್ದು ಸಾವಿರದ ಆರುನೂರ ಮೂವತ್ತಾರು ನಿವೇಶನ ಸಿದ್ಧಪಡಿಸಲಾಗುವುದು. ಈಗಾಗಲೇ ಮುನ್ನೂರ ಎಂಬತ್ನಾಲ್ಕು ನಿವೇಶನ ವಿತರಿಸಲು ಸಿದ್ಧವಾಗಿದೆ. ಏಳ್ನೂರ ಐವತ್ತು ನಿವೇಶನ ಶೀಘ್ರವಾಗಿ ಸಿದ್ಧಪಡಿಸಲಾಗುವುದೆಂದು ಹೇಳಿದರು. ನರೇಗಾ ಯೋಜನೆಯಡಿ ನಾಲ್ಕು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ಬಳಕೆ ಮಾಡಬೇಕೆಂದು ತಿಳಿಸಿದ್ದು, ಈಗಾಗಲೇ ಎರಡು ಪಾಯಿಂಟ್ ಆರು ಒಂಬತ್ತು ಕೋಟಿ ಬಳಕೆ ಮಾಡಲಾಗಿದೆ. ಉಳಿದ ಅನುದಾನ ಬಳಕೆ ಮಾಡುವುದಾಗಿ ಹೇಳಿದರು. ಶಾಲಾ ಕಾಂಪೌಂಡ್, ಅಂಗನವಾಡಿ ಕೇಂದ್ರಗಳು ಸೇರಿದಂತೆ ಇತರೆ ಕಾಮಗಾರಿಗಳನ್ನು ನರೇಗಾ ಯೋಜನೆಯಡಿ ಮಾಡುವಂತೆ ಶಾಸಕರು ತಿಳಿಸಿದರು. ತಾಲೂಕಿನಲ್ಲಿ ಜೆಜೆಎಂಎಲ್ ಕಾಮಗಾರಿಗಳು ಮಾಡುತ್ತಿದ್ದು, ರಸ್ತೆಗಳನ್ನು ಕೆಡವುತ್ತಿರುವುದರಿಂದ ಕೆಟ್ಟ ಹೆಸರು ಬರುವಂತಿದೆ. ಕಾಮಗಾರಿ ನಡೆದ ಎಲ್ಲ ಗ್ರಾಮಗಳಲ್ಲಿ ಸಿಮೆಂಟ್ನಿಂದ ರಸ್ತೆಗಳನ್ನು ಸರಿಪಡಿಸಬೇಕೆಂದು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಜೆಇ ನವೀನ್ಗೆ ಸೂಚಿಸಿದರು. ಕಂದಾಯ ಇಲಾಖೆ ಮಾಹಿತಿ ಕೇಳಿದ ಶಾಸಕರು, ಬಗರ್ ಹುಕುಂನಲ್ಲಿ ನಮೂನೆ ಐವತ್ಮೂರು ಮತ್ತು ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಿದ್ದು, ಮೂವತ್ತು ಅರ್ಜಿಗಳು ಕಮಿಟಿಯಲ್ಲಿಡಲು ಸಿದ್ಧಪಡಿಸಲಾಗುವುದಾಗಿ ತಹಸೀಲ್ದಾರ್ ಸಿಗ್ಬತುಲ್ಲಾ ತಿಳಿಸಿದರು. ಕಲ್ಲು ಕ್ವಾರಿ ಮತ್ತು ಜಲ್ಲಿ ಕ್ರಷರ್ಗಳಿಂದ ಜನರಿಗೆ ಹೆಚ್ಚು ಸಮಸ್ಯೆ ಆಗಿದ್ದು, ಅವುಗಳನ್ನು ತಡೆಯಲು ತಹಸೀಲ್ದಾರ್ ಮತ್ತು ಪೊಲೀಸರಿಗೆ ಸೂಚಿಸಿದರು. ನಕಲಿ ಅಂಗವಿಕಲ ಪ್ರಮಾಣಪತ್ರ ನೀಡುತ್ತಿರುವ ಬಗ್ಗೆ ದೂರುಗಳು ಬಂದಿದ್ದು, ಪರಿಶೀಲಿಸಿ ಅರ್ಹರಿಗೆ ಮಾತ್ರ ಪ್ರಮಾಣಪತ್ರ ನೀಡಬೇಕೆಂದು ತಹಸೀಲ್ದಾರ್ಗೆ ಸೂಚಿಸಿದರು. ಗುಡಿಬಂಡೆ ಮುಖ್ಯ ರಸ್ತೆಯ ಅಗಲೀಕರಣದ ವೇಳೆ ಅನೇಕರು ಮನೆ ಕಳೆದುಕೊಂಡಿದ್ದು, ಕೆಲ ಕಾರಣಗಳಿಂದ ಅವರಿಗೆ ನಿವೇಶನ ನೀಡಲು ತಡವಾಗಿದೆ. ಇದೀಗ ಮೊದಲ ಹಂತದಲ್ಲಿ ಫೆಬ್ರವರಿ ಹನ್ನೆರಡರಂದು ಐವತ್ನಾಲ್ಕು ಮಂದಿಗೆ ನಿವೇಶನದ ಹಕ್ಕುಪತ್ರ ವಿತರಣೆ ಮಾಡಲಾಗುತ್ತದೆ ಎಂದು ಶಾಸಕ ಸುಬ್ಬಾರೆಡ್ಡಿ ಹೇಳಿದರು. ಆಶ್ರಯ ಸಮಿತಿ ಯೋಜನೆ ಸಭೆಯಲ್ಲಿ ಮಾತನಾಡಿದ ಅವರು, ಸುಮಾರು ವರ್ಷಗಳ ಹಿಂದೆ ಗುಡಿಬಂಡೆ ಮುಖ್ಯ ರಸ್ತೆ ಅಗಲೀಕರಣ ಮಾಡಲಾಗಿತ್ತು. ಈ ಸಮಯದಲ್ಲಿ ಅನೇಕರು ಮನೆಗಳನ್ನು ಕಳೆದುಕೊಂಡಿದ್ದರು. ಆದರೆ ಕೆಲ ಕಾರಣಗಳಿಂದ ಅವರಿಗೆ ನಿವೇಶನ ನೀಡಲು ತಡವಾಗಿದ್ದು, ಸದ್ಯ ಸಂಖ್ಯೆ ನಂಬರ್ ಎಂಬತ್ತೆರಡರ ಒಂದು ಎಕರೆ ಮೂವತ್ತೈದು ಕುಂಟೆ ಜಮೀನಿನಲ್ಲಿ ನಿವೇಶನ ನೀಡಲು ತೀರ್ಮಾನಿಸಲಾಗಿದೆ. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಐವತ್ನಾಲ್ಕು ಮಂದಿ ಫಲಾನುಭವಿಗಳಿಗೆ ನಿವೇಶನ ನೀಡಲು ಹಕ್ಕುಪತ್ರಗಳು ಬಂದಿದ್ದು, ಫೆಬ್ರವರಿ ಹನ್ನೆರಡರಂದು ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರಗಳನ್ನು ನೀಡಲಾಗುತ್ತದೆ ಎಂದರು.
ಅವ್ನು ಕಟ್ತಾನೆ, ಬರೀ ಸಿಮೆಂಟ್ ಹಾಕಿದ್ರೆ ಮರಳಲ್ಲಿ ತುಂಬಿಸ್ಕೊಂಡು ಹಂಗೆ ಹೋಗ್ಬಿಡ್ತಾನೆ ಅಷ್ಟೇ. ಸಿಮೆಂಟ್ ಹಾಕಕ್ಕೆ ಕಷ್ಟ.
ಇಪ್ಪತ್ತು ಪರ್ಸೆಂಟ್ ಮೈನಸ್ ಹಾಕಿದ್ದಾನೆ. ಫಸ್ಟ್ ಕ್ಯಾನ್ಸಲ್ ಬರೀರಿ. ಅಲ್ಲ, ಏನೋ ಬೇರೆ ವರ್ಕ್ಗಳು ಪರವಾಗಿಲ್ಲ, ಬಿಲ್ಡಿಂಗ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಮೈನಸ್ ಆಗುತ್ತೆ ಅಂದ್ರೆ ಕಾಮನ್ ಸೆನ್ಸ್ ಬೇಡ. ಇದು ಮಾಡಿ ರೀಟೆಂಡರ್ ಕರೀರಿ, ಮಾತಾಡಿ.
ಇದು ಜೆ ಜಿ ಎಂ ಸೇರಿದಂತೆ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಸುಮಾರು ಜನ ನಿರ್ಲಕ್ಷ್ಯದಿಂದ ಹೋಗ್ತಾ ಇರೋದ್ರಿಂದ ಹಲವಾರು ಸಮಸ್ಯೆಗಳು ಉದ್ಭವಿಸ್ತಾ ಇದೆ. ಹಲವಾರು ಕಡೆ ಜನ ಕೂಡ ತುಂಬಾ ಬೇಜಾರಾಗಿ ಮಾತನಾಡ್ತಾ ಇದ್ದಾರೆ. ಜೆ ಜೆ ಎಂ ಅಲ್ಲೂ ಕೂಡ ಹಂಗೆ ಆಗಿತ್ತು. ಇದೇ ರೀತಿ ಈ ಡಿಪಾರ್ಟ್ಮೆಂಟ್ ಅಲ್ಲೂ ಹಂಗೆ ಆಗಿದೆ. ಇದಕ್ಕೊಂದು ಕಾಂಕ್ರೀಟ್ ಆಗಿ ಇದು ಇಲಾಖಾ ಮುಖ್ಯಸ್ಥರುಗಳು ಆ ಗುತ್ತಿಗೆದಾರರ ಮೇಲೆ ಒಂದು ಹತೋಟಿಯನ್ನು ಇಟ್ಕೊಳ್ಬೇಕಾಗ್ತದೆ. ಮತ್ತೆ ಅವ್ರು ಕೂಡಲೇ ಅವ್ರಿಗೆ ಏನೇನು ನೋಟಿಸ್ ಕೊಡಬೇಕು, ಒಂದು ತಿಂಗಳ ಒಳಗಡೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡೋಂಗೆ ಅವ್ರಿಗೆ ಒಂದು ಆದೇಶ ಕೊಡ್ಬೇಕು.
ಈಗ ನವೀನ್, ನಿಮ್ ಹಾ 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 ಸೆವೆನ್ ವಿಲೇಜಸ್ ಮಾತ್ರ ಪೆಂಡಿಂಗ್ ಅದು.
ನಮ್ಮ ತಾಲೂಕಲ್ಲಿ ಏಳು ವಿಲೇಜ್ ಬಿಟ್ರೆ ಕಂಪ್ಲೀಟ್ ಆಗದಿರೋ ಏಳು ವಿಲೇಜ್ ಕಾಂಕ್ರೀಟ್ ಆಗ್ತಾ ಇದೆ. ಅಷ್ಟೇ.
ನಮ್ಮ ಪಂಚಾಯತ್ ಎಲ್ಲ ಮೆಂಬರ್ಗಳು ಮನೆ ಹತ್ರ ಬಂದ್ಬಿಡ್ತಾರೆ.
ಸಂಪುಣಿ, ಸಿಂಗಾರಹಳ್ಳಿ, ತಿರುಮಲ, ತಿರುಮಣಿ ಪಂಚಾಯತಿಯಲ್ಲಿ
ಹಾ ಹಾ ಒಂದು ನಿಮಿಷ.
ತಿರುಮಣಿ ಪಂಚಾಯತಿಯಲ್ಲಿ
ಏನಪ್ಪ, ಯಾವ ವಿಲೇಜ್ ಹದಿನೈದು
ಅದು ರೀಟೆಂಡರ್ ಕಳಿಸ್ಬಿಟ್ಟಿದ್ದೀವಿ.
ರೀಟೆಂಡರ್ ಆಗಿದೆ.
ನರೇಂದ್ರ ಟೆಂಡರ್ ಆಗಿತ್ತು, ಪೈಪ್ ಲೈನ್ ಅದು ಹಾಕಿ ಮಾಡಲಿಲ್ಲ ಸರ್. ಅದಕ್ಕೆ ನಾವು ರೀಟೆಂಡರ್ ಕ್ಯಾನ್ಸಲ್ ಮಾಡಿ
ಆ ಟೆಂಡರ್ನೇ ಕ್ಯಾನ್ಸಲ್ ಮಾಡಿ ಬೇರೆ ಟೆಂಡರ್ ಕರೀತಾರೆ.
ಟೆಂಡರ್ ಕ್ಯಾನ್ಸಲ್ ಮಾಡಿ ಬೇರೆ ಯಾವ ಇಲ್ಲ ಸರ್.
ಈಗ ಅದು ಸ್ವಲ್ಪ ಬೇಗ ಮುಗಿಸಿ.
ಗೇರ್ ಮಾತಾಡಿ ಸರ್, ಲಾಸ್ಟ್ ಉಲ್ಲೋಟ್ ಪಂಚಾಯತ್ ಗೇರ್ ಮಾತಾಡಿ
ಏನ್ ಮಾಡ್ತಾರೆ? ಹಾ, ಏನಾಯ್ತು? ರಸ್ತೆ ಆಗಿತ್ತಾ ಇದ್ದಾರಲ್ಲ, ನಮ್ ಜನ ಬೇಗ ಆಗ್ತಾ ಇಲ್ಲ. ಓ, ಇದಕ್ಕೆ ಬೇಕಾಗಿತ್ತಲ್ಲ, ಈಗ ಸುಮಾರಾಗಿ ನಮ್ ಬೇಡ ಬೇಡ ಜರಿ ಅನ್ನೋದು ಹಂಗಾಗ್ತಾ ಇದೆ.
ಕೆಲಸ ಮಾಡಿಸಿ ಉಪಯೋಗ ಆಗ್ತಿಲ್ಲ ಜನರ ಮೇಲೆ.
ಅದು ಹಂಗಾಗ್ತಾ ಇದೆ.
ಸರ್. ಈಗ ಅವ್ರೂರಲ್ಲಿ ನೀರು ಕೊಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಜೈ ಜೈ ಮನೆ ನೀರು ಕೊಡ್ತಾ ಇದ್ದೀವಿ. ನಾನು ಹೇಳ್ತೀನಿ ಸರ್, ನಮ್ಮ ತಾಲೂಕಲ್ಲಿ ಬೇರೆ ಕಡೆ ಪೈಪ್ ಹಾಕಿ ಅಲ್ಲಿಗೆ ಬಿಟ್ಬಿಟ್ಟಿರ್ಬೋದು. ಬಟ್ ನಾವು ನಾನು ಹೆಮ್ಮೆಯಿಂದ ಹೇಳ್ತೀನಿ, ಗುಡಿಬಂಡೆ ತಾಲೂಕಲ್ಲಿ ನಾವು ನೀರು ಕೊಡ್ತಾ ಇದೀವಿ sir, J J M pipe.
District ಅಲ್ಲಿ ಈ ವಿಚಾರವಾಗಿ ಮೀಟಿಂಗ್ ಅಲ್ಲಿ ಕೂಡ ಗುಡಿಬಂಡೆಯಿಂದ ಒಳ್ಳೆ ಒಪಿನಿಯನ್ ಇದೆ.
ಗುಡಿಬಂಡೆ ತಾಲೂಕಿನ ಪೈಲಗಾರಹಳ್ಳಿ ಬಳಿ ಐದು ಎಕರೆ ಜಮೀನಿನಲ್ಲಿ ನಿವೇಶನ ನೀಡಲು ಕೆಲಸಗಳು ನಡೆಯುತ್ತಿವೆ. ಅಲ್ಲಿ ಸುಮಾರು ನೂರ ಐವತ್ತೇಳು ಸೈಟ್ ಸಿಗಲಿದ್ದು, ಈ ಸೈಟ್ ವಸತಿ ಸಚಿವ ಜಮೀರ್ ಅಹ್ಮದ್ ಅವರನ್ನು ಕರೆಸಿ ಫಲಾನುಭವಿಗಳಿಗೆ ವಿತರಿಸಲಾಗುತ್ತದೆ. ಪಟ್ಟಣದಲ್ಲಿ ನಿವೇಶನ ರಹಿತರಿಗೆ ನಿವೇಶನ ನೀಡಲು ಸಿದ್ಧತೆ ಮಾಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು. ಇದಕ್ಕೆ ಅಗತ್ಯವಿರುವ ಜಮೀನು ಶೀಘ್ರ ಮಂಜೂರು ಮಾಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಸೂಚಿಸಿದ್ದು, ಪಟ್ಟಣ ಸಮೀಪದಲ್ಲಿಯೇ ನಿವೇಶನ ನೀಡಲು ಜಮೀನು ಲಭ್ಯವಿರುವ ಮಾಹಿತಿ ಇದ್ದು, ಶೀಘ್ರದಲ್ಲಿಯೇ ಎಲ್ಲ ಪ್ರಕ್ರಿಯೆ ಮುಗಿಸಿ ಪಟ್ಟಣ ಪಂಚಾಯಿತಿಗೆ ಜಮೀನು ಹಸ್ತಾಂತರ ಮಾಡುವುದಾಗಿ ಹೇಳಿದರು. Satish Babu, C T V news, Gudibande.